ಅಪ್ಪ, ಅಮ್ಮ, ಹೆಂಡತಿ, ಮಕ್ಕಳು ಅಂತೇಳಿ ಮನೆ ಯಜಮಾನ ಎಷ್ಟು ಕಷ್ಟಪಡ್ತಾನಲ್ವ. ಬೇಗ ಬೆಳಗ್ಗೆ ಬೇಗನೆ ಎದ್ದು ರೆಡಿಯಾಗಿ, ಮಕ್ಕಳು ಏಳೋಕ್ಕಿಂತ ಮುಂಚೆನೇ ರೆಡಿಯಾಗಿ ಡ್ಯೂಟಿಗೆ ಹೋಗ್ತಾರೆ. ಬಂದ ನಂತರನೂ ಬರೋಷ್ಟರಲ್ಲಿ ಮಕ್ಕಳು ಮಲಗಿರ್ತಾರೆ, ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ ಮಕ್ಕಳ ಜೊತೆ. ಇಷ್ಟೆಲ್ಲ ಕಷ್ಟಪಡ್ತಿರೋ ಮನೆ ಯಜಮಾನನಿಗೆ ನಾವು ಬೆಳಗ್ಗೆ ಅವ್ರ ಜೊತೆಗಿಂತ ಅಥವಾ ಅವ್ರಿಗಿಂತ ಒಂದೆರಡು ನಿಮಿಷ, ಒಂದು 5-10 ನಿಮಿಷ ಬೇಗ ಎದ್ದು ಒಂದು ತಿಂಡಿ ರೆಡಿ ಮಾಡಿಕೊಟ್ರೆ ಎಷ್ಟು ಖುಷಿ ಇರುತ್ತಲ್ವ. ಅದ್ರ ಜೊತೆ ತಿಂಡಿ ಜೊತೆ ಒಂದಿಷ್ಟು ಪೌಷ್ಟಿಕ ಆಹಾರನೂ ಬಾಕ್ಸಿಗೆ ಹಾಕಿ ಕೊಟ್ಟರೆ ನಮಗೂ ಮನಸ್ಸಿಗೆ ಎಷ್ಟು ನೆಮ್ಮದಿ. ಅವರು ಅಷ್ಟೆಲ್ಲ ಕಷ್ಟಪಡ್ತಿರ್ಬೇಕಾದ್ರೆ ಅವ್ರ ಜೊತೆ ನಾವು ಅವ್ರಿಗಿನ್ನ ಹಾಗೆ ಮಲ್ಕೊಂಡು ಟೈಮ್ ಇಷ್ಟು ಬೇಗ ಯಾರು ಎದ್ದೇಳ್ತಾರಪ್ಪ ಅಂತೇಳಿ ಹಾಗೆ ಮಲ್ಕೊಂಡಿದ್ರೆ ನಮಗೇನು ನಮ್ಮ ಮನಸ್ಸಿಗೆ ಒಂದಿಷ್ಟು ಏನಾದರೂ ಮನಸ್ಸಾಕ್ಷಿ ಬೇಕಲ್ವ. ಅದಕ್ಕೋಸ್ಕರ ಅವ್ರ ಜೊತೆಗೆ ಬೇಗ ಎದ್ದು ನಾವು ಒಂದು ತಿಂಡಿ ರೆಡಿ ಮಾಡಿ ಕೊಟ್ಟರೆ ನಮ್ಮ ಮನ್ಸಿಗೂ ಎಷ್ಟು ಖುಷಿ ಇರುತ್ತೆ. ತಿಂತಿರ್ಬೇಕಾದ್ರೆ ಮನೆ ಯಜಮಾನನಿಗೂ ಕೂಡ ಎಷ್ಟು ನೆಮ್ಮದಿ ಇರುತ್ತಲ್ವ, ಮನೆ ತಿಂಡಿ ತಿಂತಾ ಇದ್ದೀನಿ, ನಮಗೋಸ್ಕರ ಒಂದು ತಿಂಡಿ ರೆಡಿ ಮಾಡಿಕೊಡೋರು ಇದ್ದಾರೆ ಮನೆಯಲ್ಲಿ ಅಂತೇಳ್ಬಿಟ್ಟು ಅಲ್ವಾ. ಈ ಕೆಲಸ ಮಾಡದಿರೋರು ಒಂದು ಸರ್ತಿ ಈ ಥರ ಮಾಡಿ ನೋಡಿ, ಅವ್ರಿಗೂ ಎಷ್ಟು ಖುಷಿ ಇರುತ್ತೆ, ನಿಮಗೂ ಮನಸ್ಸಿಗೆ ಎಷ್ಟು ನೆಮ್ಮದಿ ಇರುತ್ತೆ ಅಂತೇಳ್ಬಿಟ್ಟು ಒಂದು ಸತಿ ಮಾಡಿ ನೋಡಿ ಫ್ರೆಂಡ್ಸ್.